ಅದು ಏನಾದರೂ ಆಗಲಿ, ಸೌಜನ್ಯಳ ಪ್ರಕರಣದಲ್ಲಿ ಅವರ ಮನೆಯವ್ರ ಜೊತೆಯಲ್ಲಿ ನಾವು ಅವತ್ತು ಕೊಟ್ಟ ಮಾತು, ಒಂದು ವರ್ಷದ ಹಿಂದೆ ಕೊಟ್ಟ ಮಾತು ಇವತ್ತಿಗೂ ಪಾಲಿಸ್ತೀವಿ.
ತೀರ್ಪಿನ ಹಿನ್ನೆಲೆಯಲ್ಲಿ ಕುಸುಮಾವತಿ ಅಥವಾ ಚಂದನಗೌಡರ ಜೊತೆ ಮಾತುಕತೆ ಆಯ್ತಾ ಇಲ್ವಾ?
ಇಲ್ಲ, ಇನ್ನೂ ಆಗಲಿಲ್ಲ, ಇನ್ನೂ ಆಗಲಿಲ್ಲ, ಇನ್ನೂ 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 ಮಹೇಶ್ ಶೆಟ್ಟಿ ತಿಮ್ಮರೋಡಿ ಅವ್ರ ಹತ್ರ ಮಾತಾಡ್ತೇವೆ, ಕುಸುಮಾವತಿ ಅವ್ರ ಹತ್ರ ಮಾತಾಡ್ತೇವೆ, ಅದೇ ರೀತಿಯಾಗಿ ಚಂದಪ್ಪಗೌಡರ ಹತ್ರ ಮಾತಾಡ್ತೇವೆ.
ಅವ್ರ ಮಹೇಶ್ ಶೆಟ್ಟಿಯವ್ರ ಜೊತೆ ಮಾತುಕತೆ ಆಯ್ತಾ ಇಲ್ವಾ?
ಎಲ್ಲರೂ ಕೂಡ ಒಂದು ಒಳ್ಳೆಯ ತೀರ್ಮಾನಕ್ಕೆ ಬರ್ಬೇಕು. ಇದೇನು ರಾಜಕೀಯ ಪಕ್ಷ ಕಟ್ಟುವಂತಹ ಪ್ರಕ್ರಿಯೆಗಳೇನಲ್ಲ, ವೈಯಕ್ತಿಕ ಲಾಭ ಕಟ್ಟುವಂಥದ್ದಲ್ಲ, ಪಡೆಯುವಂಥದ್ದಲ್ಲ.
ವೈಯಕ್ತಿಕ ಲಾಭಗಳು ಇಲ್ಲ.
ಇದು ಒಂದು ಸೂತಕದ ಒಂದು ವಾತಾವರಣದಲ್ಲಿ ಇರುವಂಥ ಒಂದು ಮಗುವಿಗೆ ಸಾವಾಗಿದೆ, ನೋವಾಗಿದೆ, ಅತ್ಯಾಚಾರ ಆಗಿದೆ.
ಹೋರಾಟದಲ್ಲಿ ಒಡಕು ಬರೆದಾಗ
ಅದರ ಒಪ್ಪ ನಡೆಯುವಂಥ ಸಂದರ್ಭದಲ್ಲಿ ನಾವೆಲ್ಲರೂ ಒಂದೇ, ನಾವು ಒಂದು ಹಿಡಿ ಮಣ್ಣು ಹಾಕುವಂತಹ ಜನ, ಅವಳಿಗೆ ಒಳ್ಳೆಯದಾಗಲಿ ಅಂತ ಹೇಳುವಂಥ ಆಶಿಸುವಂಥ ಜನ. ಅಲ್ಲಿ ನಮ್ಮ ಬೇಳೆಕಾಳುಗಳು ಯಾವುದೂ ಇರುವುದಿಲ್ಲ, ಬೇಯುವಂಥದ್ದೇನಿಲ್ಲ.
ನ್ಯಾಯಾಲಯದ ತೀರ್ಪಿನಿಂದ ಯಾರೂ ಸಂಭ್ರಮಿಸುವಾಗೂ ಇಲ್ಲ, ನೀವು ವಿಚಲಿತ ಆಗುವಂಥದ್ದು ಇಲ್ಲ.
ನ್ಯಾಯಾಲಯದ ತೀರ್ಪು ಸಂಭ್ರಮಿಸುವಂಥದ್ದಲ್ಲ. ನಾನು ಆಗಲೇ ಹೇಳಿದೆ, ಇದೊಂದು ದುರದೃಷ್ಟಕರವಾದಂಥದ್ದು.
ಅಂದರೆ ನಿಮಗಲ್ಲ, ಬೇರೆ ನಿಮ್ಮ ವಿರೋಧಿ ತಂಡ.
ಬೇರೆಯವರು ಮಾಡಿದರೆ ಅವ್ರು ಮನುಷ್ಯರೇ ಆಗಿರುವುದಿಲ್ಲ. ನಾವು ಅವರು ಸಂಭ್ರಮಿಸ್ತಾ ಇದ್ದಾರೆ ಅಂತಂದರೆ ಅವರೇ ಆರೋಪಿಗಳಾಗ್ತಾರೆ.
ನೀವು ವಿಚಲಿತರು ಅಲ್ಲ,
ಅಂದರೆ ಸಂಭ್ರಮಿಸ್ತಾ ಇದ್ದಾರೆ ಅಂತಂದರೆ ಏನಾಗುತ್ತೆ ಅರ್ಥ? ಅವರೇ ಅತ್ಯಾಚಾರಕ್ಕೆ ಅತ್ಯಾಚಾರಿಗಳು ಅಂತ ಹೇಳುವಂಥದ್ದು ವಿಚಾರ ಬಂದ್ಬಿಡುತ್ತೆ. ಅವರು ನೋವನ್ನು ಅನುಭವಿಸಬೇಕು. ಸಾಧ್ಯವಾದರೆ ಅವರೇ ನಿಂತು ಹೇಳಬೇಕು, ಇಲ್ಲ ಇದು ರೀಇನ್ವೆಸ್ಟಿಗೇಟ್ ಮಾಡಿ ಅಂತ. ಯಾರು ಮೇಲ್ಮಟ್ಟದಲ್ಲಿದ್ದಾರೆ, ಯಾರು ಒಳ್ಳೆಯ ಒಂದು ಸ್ಥಾನಮಾನದಲ್ಲಿದ್ದಾರೆ, ಅವ್ರು ಕೇಳ್ಕೊಳ್ಬೇಕಾಗಿದ್ದೇನು ಅಂತಂದರೆ, ನಮ್ಮ ಏರಿಯಾದಲ್ಲಿ ಈ ಥರದೊಂದು ಹೆಣ್ಣು ಮಗಳ ಒಂದು ಹತ್ಯೆ ಆಗಿದೆ, ಅತ್ಯಾ ಅತ್ಯಾಚಾರ ಆಗಿದೆ, ದಯಮಾಡಿ ರೀಇನ್ವೆಸ್ಟಿಗೇಟ್ ಮಾಡಿ ಅಂತ ಒತ್ತಾಯ ತರಬೇಕು. ಅವರು ಮಾಡ್ತಿಲ್ಲ, ಸಂಭ್ರಮಿಸ್ತಾ ಇದ್ದಾರೆ ಅಂತ ಅಂದರೆ ಅದು ನಿಜಕ್ಕೂ ಕೂಡ ಏನು ಡೈರೆಕ್ಟಾಗಿ ಹೇಳುವಂಥ ವಿಚಾರ ಏನಂತಂದರೆ, ಅವರು ಈ ಕಿಡಿಗೇಡಿಗಳ, ಈ ಅತ್ಯಾಚಾರಿಗಳ ಜೊತೆ ಇದ್ದಾರೆ ಅಂತ ಹೇಳುವಂತಹ ಒಂದು ಸಂದೇಶ ರವಾನೆ ಆಗುತ್ತೆ. ಅದಾಗಕೂಡ್ದು.
ಒಡನಾಡಿ ವಿಚಲಿತ ಆಗಿಲ್ಲ.
ನಾನು ಮತ್ತೆ ಮತ್ತೆ ಹೇಳಬೇಕು ಅಂತಂದರೆ ಆಗೋದೇ ಇಲ್ಲ, ವಿಚಲಿತ ಆಗುವಂಥದ್ದಿಲ್ಲ. ವಾಸ್ತವದಲ್ಲಿ ಕೆಲಸ ಮಾಡ್ತೇವೆ. ಈ ರೀತಿಯಾದಂತಹ ಒಂದು ತೀರ್ಪುಗಳು ಆಗಾಗ್ಗೆ ಬರ್ತಾ ಇರ್ತವೆ. ತಳಮಟ್ಟದ ಕೋರ್ಟ್ನಲ್ಲಿ ಬರುತ್ತೆ, ಸೆಷನ್ ಕೋರ್ಟ್ನಲ್ಲಿ ಬರುತ್ತೆ, ಡಿಸ್ಟ್ರಿಕ್ಟ್ ಕೋರ್ಟಲ್ಲಿ ಬರುತ್ತೆ, ಹೈಕೋರ್ಟಲ್ಲಿ ಬರುತ್ತೆ, ಯಾಕೆ ಸುಪ್ರೀಂ ಕೋರ್ಟಲ್ಲೂ ಬಂದಿರುತ್ತೆ. ಆದರೂ ನಮ್ಮ ರಾಜ್ಯ ರಾಷ್ಟ್ರದಲ್ಲಿ ರಾಜ್ಯದಲ್ಲಿ ಸುಪ್ರೀಂ ಕೋರ್ಟಿನ ವರ್ಡಿಕ್ಟನ್ನು ಪ್ರಶ್ನಿಸಿ ಹೋರಾಟಗಳು ನಡೆದಿರುವಂಥದ್ದು ನಾವು ನೋಡಿದ್ದೀವಲ್ಲ. ಅದಕ್ಕೆ ನ್ಯಾಯ ಸಿಕ್ಕಿರುವಂಥದ್ದು, ಜಯ ಸಿಕ್ಕಿರುವಂಥದ್ದು ಕೂಡ ನಾವು ದಾಖಲಿಸಿದ್ದೀವಲ್ಲ. ಹಾಗಿರುವಾಗ ನ್ಯಾಯಬದ್ಧವಾಗಿ ಒಂದು ಮಗು ಮಣ್ಣು ಸೇರಿದೆ, ಅದರ ಅತ್ಯಾಚಾರವಾಗಿದೆ. ಆಕೆಗೆ ನ್ಯಾಯ ಕೊಡಿಸುವಂಥದ್ದನ್ನು ನಾನು ನಮ್ಮ ಕರ್ನಾಟಕ ಘನ ಸರ್ಕಾರದ ವಿವೇಚನೆಗೆ ಬಿಡ್ತೇನೆ.
ಇದಕ್ಕೆ ಸಂಬಂಧಪಟ್ಟಾಗೆ ಒಡನಾಡಿಯಿಂದ ಮುಖ್ಯಮಂತ್ರಿಗೆ ಪತ್ರ ಬರೆಯುವಂಥದ್ದು, ಒತ್ತಡ ತರುವಂಥದ್ದು ಆಗುತ್ತಾ ಇಲ್ವಾ?
ಈಗಾಗಲೇ ಬರೆದಿದ್ದೇವೆ, ಇನ್ನು ತೀರ್ಪಿನ ಹಿನ್ನೆಲೆಯಲ್ಲಿ ಮತ್ತೆ ಬರೀತೇವೆ, ಮತ್ತೆ ಬರೀತೇವೆ.
ತೀರ್ಪಿನ ಹಿನ್ನೆಲೆಯಲ್ಲಿ ಪತ್ರಗಳಿಂದಲೇ ಸಮಸ್ಯೆ ಪರಿಹಾರ ಸಿಕ್ಬಿಡುತ್ತಾ?
ಪತ್ರಗಳು ಕೂಡ ಭಾಳ ಮುಖ್ಯ ಆಗುತ್ತೆ. ಕಮ್ಯುನಿಕೇಷನ್ನೇ ಇಲ್ಲ ಅಂತಂದರೆ ಏನೂ ಕೆಲಸಗಳಾಗಲ್ಲ. ನೀವು ಹಸ್ತಿದ್ದೀರಿ, ಹಸಿದಿದ್ದೀರಿ ಅಂತಂದರೆ ಕೇಳುವಂಥದ್ದಾಗಬೇಕು. ನೀವು ಕೆಲವೊಂದು ಪ್ರೊಸೀಜರ್ಗಳನ್ನ ಫಾಲೋ ಮಾಡಬೇಕು. ಇದುವರೆಗೂ ಸುಮಾರು ಲೆಟ್ರ್ಗಳನ್ನ ಬರೆದಿರೋ ಕಾರಣದಿಂದನೇ ಅಕ್ವಿಟಲ್ ಕಮಿಟಿ ಅನ್ನುವಂಥದ್ದು ಆಗಿರುವಂಥದ್ದು.
ಅಕ್ವಿಟಲ್ ಕಮಿಟಿನೇ ಆಗಿಲ್ವಲ್ಲ, ಪತ್ರದಿಂದ ಏನೂ ಸಾಗಿಲ್ಲ.
ಆಗುತ್ತೆ. ಅಕ್ವಿಟಲ್ ಕಮಿಟಿಗೆ ಅಟ್ಲೀಸ್ಟ್ ಒಂದು ಆರ್ಡರ್ ಆಗಿದೆ. ಈಗ ಮತ್ತೆ ಮತ್ತೆ ಮಾತಾಡ್ತಾ ಇದ್ದೇವಲ್ಲ, ಮಾತಾಡದೇ ಇದ್ದರೆ ಆಗೋದೇ ಇಲ್ಲ ರೀ. ಮಾತಾಡಲೇಬೇಕು, ಮಾತಾಡಬೇಕು.
ಬರೀ ಮಾತಿನಿಂದ, ಬರೀ ಪತ್ರದಿಂದ ಪ್ರಯೋಜನ ಆಗ್ತದಾ?
ಮಾತನ್ನು ಮಾತು ಒಂದು ಬಹಳ ಮುಖ್ಯವಾದಂತಹ ಒಂದು ಸಾಧನ ಆಗುತ್ತೆ. ಪತ್ರಗಳು ಕೂಡ ಇದು ಅಫಿಷಿಯಲ್. ನಮ್ಮ ಯಾವುದೋ ಸೂರ್ಯ ಚಂದ್ರನ ಆಣೆ ಹಾಕಿ ಮಾಡುವಂಥ ವಿಚಾರಗಳೇನಿಲ್ಲ ಇವತ್ತು. ನಾಲಿಗೆ ಸಂಸ್ಕೃತಿಗಳು ಬಿದ್ದೋಗಿದ್ದಾವೆ. ನಾಲಿಗೆಯ ಮಾತುಕತೆಗಳಿಗೆ ಯಾರು ಬೆಲೆ ಕೊಡಲ್ಲ. ಪತ್ರಗಳ ಮೂಲಕ ಬರೆದಾಕ್ತೀವಿ, ಆ ಪತ್ರಗಳನ್ನು ದಾಖಲಿಸ್ತೇವೆ, ಅದನ್ನು ನಾವು ಮುಂದಿನ ನ್ಯಾಯಾಲಯಗಳಲ್ಲಿ ಮಂಡಿಸ್ತಾ ಇದ್ದೇವೆ. ಇಂಥದ್ದು ಇಂಥ ಕೋರಿಕೆಗಳನ್ನ ಇಟ್ಟಿದ್ದೀವಿ, ಇವ್ರು ಮಾಡಲಿಲ್ಲ ಅಂತಾಗುತ್ತೆ.
ಇಂಥ ಪತ್ರಗಳು ಬರೆದಿರೋದ್ರಿಂದ ಒಡನಾಡಿಗೆ ಬೇರೆ ಪ್ರಕರಣದಲ್ಲಿ ನ್ಯಾಯ ಸಿಕ್ಕಿದೆಯಾ?
ಬೇಕಾದಷ್ಟಾಗಿದೆ, ಬೇಕಾದಷ್ಟಾಗಿದೆ, ಪರಿಣಾಮಕಾರಿಯಾಗಿಯೇ ಆಗಿದೆ ಭಾಳಷ್ಟು.
ಅಂದರೆ ಪರಿಣಾಮಕಾರಿಯಾಗಿರ್ತದೆ ಪತ್ರಗಳು ಅಂತಾರ.
ಯಾಕೆಂದರೆ ನಮ್ಮ ಕಡೆಯಿಂದ ನಾವು ಯಾವುದೇ ಕೆಲಸಗಳನ್ನು ಪೆಂಡಿಂಗಲ್ಲಿ ಇಟ್ಟಿಲ್ಲ ಅಂತ ಹೇಳುವಂಥದ್ದು ಆಗಬೇಕು. ನೀವು ಯಾಕ್ರಿ ಕೇಳಿಲ್ಲ, ನೀವು ಯಾಕೆ ಡಿ ಸಿ ಅವ್ರನ್ನ ಕೇಳಿಲ್ಲ, ನೀವು ಯಾಕೆ ಕಮಿಷನರ್ನ ಕೇಳಿಲ್ಲ, ಎಸ್ ಪಿ ಅವ್ರನ್ನ ಕೇಳಿಲ್ಲ ಅಂತ ಕೋರ್ಟ್ ಕೇಳುತ್ತೆ. ಮೊದಲು ಅವ್ರನ್ನ ಕೇಳ್ಕೊಂಡು ಆಮೇಲೆ ಬನ್ನಿ ಅಂತ ಹೇಳುತ್ತೆ. ಹಾಗಾಗಿ ನಾವು ಎಲ್ಲರಿಗೂ ಕೂಡ ಪತ್ರಗಳನ್ನು ಬರೆಯುವಂಥ ಸಂಸ್ಕೃತಿಯನ್ನು ರೂಢಿಸ್ಕೊಂಡ್ಬಂದಿದ್ದೀವಿ.
ಅಂದರೆ ಸೌಜನ್ಯ ಪ್ರಕರಣದಲ್ಲಿ ಇನ್ನೂ ಮುಕ್ತ ಅವಕಾಶಗಳು ಇದ್ದೇ ಇದೆ ನ್ಯಾಯಕ್ಕೋಸ್ಕರ.
ಹೌದೌದು. ಮುಖ್ಯವಾಗಿ ನಾನು ಮತ್ತೆ ಹೇಳ್ತಾ ಇರುವಂಥದ್ದು, ನ್ಯಾಯ ಎಲ್ಲೂ ಸತ್ತಿರೋದಿಲ್ಲ, ನ್ಯಾಯ ಜೀವಂತವಾಗಿರುತ್ತೆ. ನಾವು ಹೇಗೆ, ಯಾವಾಗ, ಎಲ್ಲಿ, ಯಾವ ಧ್ವನಿಯಲ್ಲಿ ಅದನ್ನ ಕೇಳ್ತೇವೆ ಅಂತ ಹೇಳೋದ್ರ ಮೇಲೆ ಅದು ಡಿಪೆಂಡ್ ಆಗಿರುತ್ತೆ. ನಮ್ಮ ಕಮಿಟ್ಮೆಂಟ್, ನಮ್ಮ ಇಂಟೆಗ್ರಿಟಿ, ನಮ್ಮ ಎಕ್ಸ್ಪರ್ಟೀಸು ಮೇಲೆ ಇವು ನಿಂತಿರ್ತವೆ. ನಾವು ಎಲ್ಲೂ ನಮ್ಮ ಬದ್ಧತೆಯನ್ನು ಬಿಡದೇನೆ, ಎಲ್ಲೂ ರಾಜಿ ಮಾಡಿಕೊಳ್ಳದೆ ಮುಂದಕ್ಕೆ ಹೋಗ್ತಾ ಇದ್ದರೆ ಖಂಡಿತವಾಗ್ಲೂ ನಮ್ಮ ಹಿತಾಸಕ್ತಿಗಳಿಲ್ಲದೆ ನಾವು ಮುಂದಕ್ಕೆ ಹೋಗ್ತಾ ಇದ್ದರೆ ನ್ಯಾಯ ಸಿಗುತ್ತೆ ಅಂತ ಹೇಳೋದನ್ನ ನಾನು ಬಲವಾಗಿ ನಂಬಿದ್ದೀನಿ.
ಕೊನೆಯದಾಗಿ ಸಾರ್ವಜನಿಕರಿಗೆ ಮತ್ತು ಸೌಜನ್ಯ ಪರ ಹೋರಾಟಗಾರರಿಗೆ ಏನು ಸಂದೇಶವನ್ನು ಈ ನ್ಯಾಯಾಲಯದ ತೀರ್ಪಿನ ಹಿನ್ನೆಲೆಯಲ್ಲಿ ಕೊಡ್ತೀರಾ?
ಇದೊಂದು ಬಹಳ ವಿಷಮ ಪರಿಸ್ಥಿತಿ ಇದು. ಸ್ವಲ್ಪ ಜೀರ್ಣಿಸ್ಕೊಳ್ಳಿಕ್ಕೆ ಸಾಧ್ಯವಾಗದಿದ್ದರೂ ಕೂಡ ನ್ಯಾಯಾಲಯದ ತೀರ್ಪನ್ನು ನಾವು ಗೌರವಯುತವಾಗಿ ನಾವು ನೋಡಬೇಕಾಗ್ತದೆ. ಆದರೆ ಮುಂದೆ ಮೇಲೆ ಮೇಲ್ಮಟ್ಟದ ನ್ಯಾಯಾಲಯಗಳಿದ್ದಾವೆ, ಸುಪ್ರೀಂ ಕೋರ್ಟ್ ಇದೆ, ಅಲ್ಲಿ ತನಕ ಹೋಗಲಿಕ್ಕೆ ನಾವೆಲ್ಲರೂ ಕೂಡ ಸಿದ್ಧ ಆಗಬೇಕಾಗ್ತದೆ. ಜೊತೆಯಲ್ಲಿ ಸರ್ಕಾರದ ಮೇಲೆ ಒಂದು ಸಾತ್ವಿಕವಾದಂತಹ ಒತ್ತಡವನ್ನು ನಾವು ಹೇರಬೇಕಾಗ್ತದೆ. ಸರ್ಕಾರ ಅಂದರೆ ಯಾರೋ ಬೇರೆ ಕಡೆ ಸರ್ಕಾರ, ಕಂಪ್ನಿ ಅಲ್ಲ, ಸರ್ಕಾರ ನಾವೇ ಆಯ್ಕೆ ಮಾಡಿರುವಂತಹ ನಮ್ಮ ನಮ್ಮ ಪ್ರತಿನಿಧಿಗಳಿರುವಂತಹ ಒಂದು ಸರ್ಕಾರ ಇದು. ಅವರಿಗೆ ಅವರ ನೆಲದ ಮಗುವಿಗೆ ನ್ಯಾಯ ಕೊಡಿಸುವಂಥ ಜವಾಬ್ದಾರಿ ಅವ್ರಿಗೆ ಇದ್ದೇ ಇರುತ್ತೆ, ಇರಲೇಬೇಕು. ಅದನ್ನು ಕೇಳುವಂತಹ ಜವಾಬ್ದಾರಿಯನ್ನು ನಾವೆಲ್ಲರೂ ಮಾಡಲೇಬೇಕು. ಎರಡನೇ ಮುಖ್ಯ ಅಂಶ, ಎಲ್ಲ ಹೋರಾಟಗಾರರು ತಮ್ಮಲ್ಲಿರುವಂತಹ ಧ್ವಜಗಳನ್ನ ಕೆಳಗಡೆ ಇಳಿಸಬೇಕಾಗ್ತದೆ. ನಮಗೆ ಒಂದೇ ಒಂದು ಒಂದೇ ಒಂದು ಘೋಷವಾಕ್ಯ, ಸೌಜನ್ಯ ನಮ್ಮ ಮಗಳು, ಸೌಜನ್ಯಳಿಗೆ ನ್ಯಾಯ ಸಿಗಲಿ. ಇದನ್ನು ನಾವು ಮಾಡೇ ಮಾಡ್ತೇವೆ. ನಾವು ಕೇಳುವಂತಹ ಬೇಡಿಕೆಗಳು, ಹೇಳುವಂಥ ಮಾತುಗಳು ಎಲ್ಲವೂ ಕೂಡ ನ್ಯಾಯಸಮ್ಮತವಾಗಿರಲಿ, ಅದೇ ರೀತಿ ಸಂವಿಧಾನಾತ್ಮಕವಾಗಿರಲಿ. ಡೈವರ್ಟ್ ಆಗುವಂತಹ ವಿಚಾರಗಳು ಎಲ್ಲೂ ಬೇಡ. ಯಾಕೆಂದರೆ ಆರೋಪಿಗಳಾಗಲಿ, ಆರೋಪಿಯ ಕಡೆಗಳ ಕಡೆಯ ಜನಗಳಾಗಲಿ, ಹಿತಾಸಕ್ತಿ ಇರುವಂಥ ಜನ ಅಂಥ ಒಂದು ಸಂದರ್ಭಕ್ಕೆ ಕಾಯ್ತಾ ಇರ್ತಾರೆ, ಅವಕಾಶಗಳನ್ನ ಬಳಸ್ಕೊಳ್ತಾ ಇರ್ತಾರೆ, ಡೈವರ್ಟ್ ಮಾಡಲಿಕ್ಕೆ ನೋಡ್ತಾರೆ. ನಾವು ಡೈವರ್ಟ್ ಆಗದೇ ಇರಲಿ. ನಾನು ವೈಯಕ್ತಿಕವಾಗಿ ಬಹಳಷ್ಟು ಈ ಸಂದರ್ಭದಲ್ಲಿ ನೋವಿಗೆ ಒಳಪಟ್ಟಿದ್ದೇನೆ, ಟೀಕೆಗೆ ಒಳಪಟ್ಟಿದ್ದೇನೆ. ನನ್ನ ವೈಯಕ್ತಿಕ ವ್ಯಕ್ತಿತ್ವದ ಒಂದು ಹರಣ ಮಾಡುವಂಥ ಕೆಲಸಗಳು ಭಾಳಷ್ಟು ಕಡೆ ನಡೆದಿರ್ತವೆ. I don't care. ಯಾಕೆ ಅಂತಂದರೆ ನನ್ನ ಮೇಲೆ ಜವಾಬ್ದಾರಿ ಇದೆ. ನಾನು ಸೌಜನ್ಯಳಿಗೋಸ್ಕರ ಪಣ ತೊಟ್ಟಿರುವಂಥವನು, ಸೌಜನ್ಯಳಿಗೋಸ್ಕರ ಬದುಕ್ತೇನೆ. ನನ್ನ ವೈಯಕ್ತಿಕ ವಿಚಾರ ಈಗೋ ಮಾಡಿಕೊಂಡು ನಾನು ಏನೇನೋ ಮಾತನಾಡಲಾರೆ. ಯಾವುದೋ ಯಾವುದೋ ಜೀವಿಗಳು ಮಾತಾಡ್ತಾ ಇದ್ದಾವೆ, ಏನೋ ಗೀಳಿಡ್ತಿದ್ದಾವೆ, ಹೂಳಿಡ್ತಿದ್ದಾವೆ, ನನಗಲ್ಲ ಅಂದ್ಕೊಂಡೆ ನಾನು ಮುಂದಕ್ಕೆ ಹೋಗ್ತೇನೆ. ಕಾನೂನಲ್ಲಿ ಸಂಪೂರ್ಣ ನಂಬಿಕೆ ಇಟ್ಟಿದ್ದೇನೆ. ನ್ಯಾಯಾಲಯ ಖಂಡಿತವಾಗಲೂ ನಮ್ಮ ಒಂದು ರಕ್ಷಣೆಗೆ ಬರುತ್ತೆ ಅಂತ ನಂಬಿಕೆ ನನಗಿದೆ. ಹಾಗಾಗಿ ಜನರೆಲ್ಲರಿಗೂ ಕೂಡ, ಕರ್ನಾಟಕದ ಅಷ್ಟೂ ಜನಕ್ಕೆ ನಾನು ನಿವೇದನೆ ಮಾಡೋದು, ಕೈ ಮುಕ್ಕೊಂಡು, ಯಾವುದೇ ರೀತಿಯಾದ ಅಹಿತಕರವಾದಂತಹ ಒಂದು ಬೆಳವಣಿಗೆಗೆ ಭಾಗಿಯಾಗಬೇಡಿ. ಯಾವುದೋ ಒಂದು ನಿಟ್ಟಿನಲ್ಲಿ ನೋಡಬೇಡಿ, ಯಾವುದೋ ಒಂದು ಧರ್ಮದ ರೀತಿಯಲ್ಲಿ ನೋಡಬೇಡಿ, ಜಾತಿಗೆ ಕಣ್ಬಿಡ್ಬೇಡಿ. ಹೆಣ್ಣು ಮಗುವಿಗೆ ಆಗಿರುವಂತಹ ಅನ್ಯಾಯ ಅಷ್ಟೇ ನಾವು ನೋಡಬೇಕಾಗೋದು. ಅದು ಹಿಂದೂ ಮಗುವಾಗಲಿ, ಮುಸ್ಲಿಂ ಮಗುವಾಗಲಿ, ಕ್ರಿಶ್ಚಿಯನ್ ಮಗುವಾಗಲಿ, ಜೈನ ಮಗುವಾಗಲಿ, ಮಗು ಮಗುವೇ, ಜೀವ ಜೀವವೇ. ಹಾಗಾಗಿ ಅದಕ್ಕೆ ಎಲ್ಲರೂ ಕೂಡ ಧರ್ಮಾತೀತವಾಗಿ, ಜಾತ್ಯತೀತವಾಗಿ ನಾವು ಎಲ್ಲರೂ ಒಗ್ಗಟ್ಟಾಗಿ ನ್ಯಾಯ ಕೇಳುವಂಥ ಕೆಲಸವನ್ನಷ್ಟೇ ಮಾಡಬೇಕು. ಅದಕ್ಕೆ ಖಂಡಿತವಾಗ್ಲೂ ಜಯ ಸಿಕ್ಕೇ ಸಿಗುತ್ತೆ. ಇವ ನಮ್ಮವ, ಇವ ನಮ್ಮವ ಅಂದ್ಕೊಂಡು ಆರೋಪಿಗಳ ಪರವಾಗಿ ನಿಂತ್ಕೊಳ್ಳೋ ಕೆಲಸವನ್ನು ಯಾರು ಮಾಡಬಾರ್ದು. ಇವರು ಅಂಥವರು, ಇವರು ಇಂಥವರು ಅಂತ ಹೇಳೋ ಕಾರಣಕ್ಕಲ್ಲ, ನಿಜವಾಗಲೂ ಮಾನವೀಯ ಕಾರಣದಿಂದ ನಾವು ತೊಡಗಿಸ್ಕೊಳ್ಳೋದೇ ಆದರೆ ಸೌಜನ್ಯಳಕ್ಕಿಂತ ತುಂಬ ಮಾನವೀಯವಾದಂತಹ ಒಂದು ಪ್ರಕರಣ ಮತ್ತೊಂದಿಲ್ಲ. ನಾವೆಲ್ಲರೂ ಕೆಲಸ ಮಾಡೋಣ. ಇದೊಂದು ಐತಿಹಾಸಿಕವಾದಂತಹ ಜಯ ಈ ಪ್ರಕರಣಕ್ಕೆ ಸಿಗಲಿ ಅಂತಷ್ಟೇ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ.